ಮಾಡಿದ್ರು 33 ರೂಪಾಯಿಗೆ ಹಾಲು ತಕೊಂಡು 60 ರೂಪಾಯಿ 80 ರೂಪಾಯಿ ತುಪ್ಪ ಮಾಡ್ತಿದ್ದೀರಿ. ಇವತ್ತು 25 ಕೋಟಿ ರೂಪಾಯಿ ಲಾಸ್ ಅಲ್ಲಿ ಇದೆ ಅದು. ಇನ್ನೂ 40 ಕೋಟಿ ಆಕ್ಸಿಸ್ ಬ್ಯಾಂಕ್ ಸಾಲ ಬರ್ತಿದ್ದೀರಿ ನೀವು, ನಂತರ ಅದೆಷ್ಟೆಷ್ಟೋ ಕೋಟಿ ಇದೆ ಅಂತ. ಹಾಗಾಗಿ ನಾವು ಮಾಡಬೇಡಿ ಅಂತ ನಮ್ಗೆ ವಿರೋಧ ಇಲ್ಲ, ಮಾಡಿ, ಸಾಲ ತೀರ್ಸ್ಬಿಟ್ಟು ಮಾಡಿ, ಸಾಲ ತೀರಿಸಿ, ರೈತರಿಗೆ ಒಳ್ಳೆ ರೇಟ್ ಕೊಡಿ. ಇಡೀ ಕರ್ನಾಟಕದಲ್ಲಿ ಚಾಮುಲಿನ ಅತಿ ಹೆಚ್ಚು ರೇಟ್ ಕೊಡ್ತಾ ಇದೀವಿ ಅಂತ ಹೇಳಿ ಎದೆ ತಟ್ಕೊಂಡು ಹೇಳಿ, ಆಗ ನಿಮಗೆ ನಾವು ಸಬಾಸ್ಗಿರಿ ಕೊಡ್ತೀವಿ. ಅದು ಬಿಟ್ಬಿಟ್ಟು ಎಲ್ಲರಿಗಿಂತ ಕಡಿಮೆ ಕೊಟ್ಬಿಟ್ಟು ಇವತ್ತು ಐಸ್ ಕ್ರೀಮ್ ಘಟಕ ಮಾಡಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು, ದುಡ್ಡು ಬಾಳ ಕೊಟ್ಟಿದ್ದೀರ ನೀವು. ಕೈಗೆ ಬಾರ್ಕೋಲ್ ತಗೋತೀವಿ, ಚೌಟಿ ತಗೋತೀವಿ, ಪೊರ್ಕೆ ತಗೋತೀವಿ. ನಿಮ್ನ ಗೆದ್ದು ಕಳಿಸಿರೋದು ಮಜಾ ಮಾಡಕ್ಕಲ್ಲ, ಕೆಲಸ ಮಾಡಕ್ಕೆ. ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಹೇಳ್ತಾ ಇದೀವಿ, ಮಧ್ಯಸ್ಥಿಕೆ ವಹಿಸಿ ಒಂದು ನಿಯೋಗ ಮಾಡಿ, ಸರಿ ತಪ್ಪುಗಳನ್ನ ಚರ್ಚೆ ಮಾಡಿ. ಮಾಡಿದ್ಮೇಲೆ ಎಲ್ಲಿ ಐಸ್ ಕ್ರೀಮ್ ಘಟಕ ಮಾಡಿದಾರೆ ಅಲ್ಲಿ ಹೋಗೋಣ. ಸರ್, ಚಾಮೂಲು ಮುಳುಗೋಯ್ತದೆ, ನೀವು ಹಾಲು ಕುಡಿಯಂಗಿಲ್ಲ. ಆಮೇಲೆ ನೀವು ಹಾಲು ಅಲ್ಲಿ ಹಾಲು ಕುಡಿಬೇಕಾಗ್ತದೆ ನೀವೆಲ್ಲ ಪೊಲೀಸ್ನವ್ರ. ಆಮೇಲೆ ಆ ಚಾಮೂಲು ಮುಳುಗೋಗುತ್ತೆ. ಹಾಗಾಗಿ ಇವತ್ತೇನೋ.